ನಮಸ್ಕಾರ ಸ್ನೇಹಿತರೆ, ನೋಡಿ ಹಾಸನಕ್ಕೆ ಹೋಗ್ತಾ ಇದೆ. ಒಳ್ಳೆ ಬ್ರೀಡು, ಕ್ವಾಲಿಟಿ ಇದೆ ನೋಡಿ ಯಾವ ರೀತಿ ಇದೆ ಅಂತ ಕಾಣ್ತಾ ಇದೆ ನಿಮಗೆ. ಟೋಟಲ್ ಕ್ವಾಲಿಟಿ ಬ್ರೀಡು. ಹಾಸನಕ್ಕೆ ಒಂದಕ್ಕಿಂತ ಒಂದು ಟಾಪ್ ಹಸುಗಳು ತೊಗೊಂಡ್ತಾರೆ. ಹಾಸನ, ಅರ್ಕಲಗೋಡು, ಬೇಲೂರು ಎಲ್ಲ ಆಲ್ಮೋಸ್ಟ್ ಎಲ್ಲ ಬ್ರೀಡಲ್ಲಿ ಕೆಲಸ ಮಾಡ್ತಾರೆ ಈಗ. ನೋಡಿ ಟಾಪ್ ಹಸುಗಳು ಹೇಗಿದೆ, ಆನ್ಲೈನಲ್ಲಿ ಬುಕ್ ಆಗಿರೋದು ಇದು. ಸಾಗರ್ ಶೆಟ್ಟಿ ಅಂತೇಳಿ ಹಾಸನ ಹೋಗ್ತಾರೆ. ಹಸು ನೋಡಿ ಹೆಂಗಿದೆ, ಕ್ವಾಲಿಟಿ ನೋಡಿ. ಅವರು ನಮ್ಮ ಹತ್ರ ಆಲ್ಮೋಸ್ಟು ಈಗ ಎಂಟನೇ ಹಸುವಿನ ತೊಗೊಳ್ತಾ ಇರೋದು, ಆರು ಅಥವಾ ಎಂಟನೇ ಹಸು. ನೋಡಿ ಬನ್ನಿ ಮೇಡಮ್, ಚೆಕ್ ಮಾಡಿ ಬರ್ರಿ. ಹ್ಞೂ
इधर आ, चलो सलमान भाई इधर आ।
ಇದೆ ತೊಟ್ಟಿ ತೋರಿಸಿ ಮೇಡಮ್.
हाथ पकड़ो।
ಓಕೆ. ಹ್ಞೂ
ओके।
दो तीन चार, ठीक है,
चलो।
ಹ್ಞೂ
ಚಲೋ ಲೋಡ್ ಕರೋ. ಅದು ಕ್ವಾಲಿಟಿ ಹಸು ಲೋಡ್ ಆಗ್ತಾಯಿದೆ. ತೊಳಿ ಚಡಾಗಲಿಲ್ಲ.
इसमें मैडम।
ಮೊಬೈಲ್ ತಗೋ ತುಮೆ.
ನೋಡಿ ಫ್ರೆಂಡ್ಸ್, ಸಾಗರಕ್ಕೆ ಹೋಗ್ತಾ ಇದೆ. ಸಾಗರ್ ಶೆಟ್ಟಿ ಅವರ ಫಾರ್ಮಿಗೆ ಹೋಗ್ತಾ ಇದೆ. ಇದು ಏಳು ಏಳನೇ ಹಸು ಅವರು ಫಾರ್ಮಿಗೆ ಹೋಗ್ತಾ ಇರೋದು, ಸಾರಿ ಐದನೇ ಹಸು. ವಾರದಲ್ಲಿ ಎರಡು ಬೈ ಮಾಡ್ತಾ ಇದ್ದಾರೆ. ಬ್ರೀಡಲ್ಲಿ ಬೇಕು ನಮಗೆ, ಬ್ರೀಡಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅವರು ಆಲ್ಮೋಸ್ಟ್. ಓಕೆ, ಕಂಗ್ರ್ಯಾಚುಲೇಷನ್ ಸಾಗರ್ ಶೆಟ್ಟಿ ಅವರಿಗೆ.